ಹೆದರ್ಸ್ ರೊಕ್ಕ ವಸೂಲಿ ಮಾಡಲು.
ಸಣ್ಣ ಸಿಕ್ಕಲ್ಲಿ ಗಾಡಿ ಬಿಡ್ತೀರಿ ಮಗನ ಮಗರ್ಯ.
ಏ ಬಾಲೆ, ಟಾಕೀಸ್ ಸೇರ್ಸೈತಿ ಅಲ್ಲಿ.
ಮತ್ತೆ ಎಲ್ಲಿ ಸೇರ್ಬೇಕು ಮಂಗನ ಮಗನ?
ವಾ, ಒಳ ಸೇರ್ಬಾರ್ದ.
ಯಾಕ?
ಬಾ, ದಂಡ ಕಟ್ಬಾ ದಂಡ.
ಎದಕ್ ದಂಡ ಕಟ್ತಾರ ಮಂಗನ ಮಗನ? ಏನ್ ಬರ್ಸಿರಿ ಮಕ್ಕಳ ಸಿನಿಮಾ ಟಾಕೀಸ್ನಾಗ?
ಏನಂತ ಬರ್ಸ್ಯಾರ?
ಏನ್ ಬರ್ಸಿರಿ?
ಧೂಮಪಾನ ನಿಷೇಧಿಸಿ ಅಂತ ಬರ್ಸ್ಯಾರ.
ಹಂಗ ಬರ್ಸಿರೇನು? ಧೂಮಪಾನ ನೀ ಸೇದಿಸಿದೆ, ನೀ ಸೇದಿಸಿದೆ, ನಾ ಸೇದಿದೆ, ಮುಗಿತಲ್ಲಿಗೆ.
ನಿನಗೆ ಸಾಲೆ ಕಲ್ಸಿದ ಮಾಸ್ತರ್ ಯಾರ್ಲೆ?
ಸತ್ತಾನ ಹೋಗಿ ಭೇಟಿ ಆಗಿದ್ರೆ ನೀನು ಹೋಗಿ ಭೇಟಿ ಹಾಕ್ಬಾ.
ಅದಕ್ಕ ನಿಮ್ಮಂತ್ರ ಮಾಸ್ತರ್ಗಳು ನೌಕರಿ ರಾಜೀನಾಮೆ ಕೊಟ್ಟು ರೋಡಿ ಡಾಂಬರ್ ಹೋಗ್ಯಾರ ಅವ್ರು.
ಓ, ತಮ್ಮ ಕೊಟ್ಟವ್ರೆಲ್ಲ IT department ಅಂತ ಹೆಂಗ ಆಟಾಡಕತ್ತಾರ. ಓಲೇ ಕೊಡಂಗಿಲ್ಲ, ಏನ್ ಮಾಡ್ತೀನಿ ಮಾಡ್ಕೋ.
ಇನ್ನೇನ್ ಬಾ, ಟಾಕೀಸ್ಗೆ ಐತಿ ನಿನಗೆ.
ನೀ ಹೆಂಗ್ ಸಾಗಿದ್ರು ಹೊರಗ್ ಬಾ ಮಗನ. ಬರ್ತೇನು?
ಇಲ್ಲ, ಟೂಸ್ ನಂದ ತಪ್ಪಾಗ್ಯಾವ.
ನೋಡ್ರಿ ಮಗ, ಸಿನಿಮಾ ಟಾಕೀಸ್ನಾಗ ಕತ್ ಬಿಡಿ ಸೆದ್ದಿದ್ದಕ್ಕೆ 50 ರೂಪಾಯಿ ದಂಡ ಕೊಡಂತ. ಹೊಗಿ ಮ್ಯಾಗ್ ಬಿಟ್ಟಿಲ್ಲ ಮಗನ, ಕುರ್ಚಿ ಬಾಡ್ಯಾಗ ಬಿಟ್ಟಿನಿ. ಮ್ಯಾಗ್ ಬಿಟ್ರೆ 20 ಅಂತ, ಬುಡಕ್ ಬಿಟ್ರೆ 50 ಅಂತ. ಇದೆಲ್ಲಿ ನ್ಯಾಯ? ಅಬ್ಬಬ್ಬಬ್ಬಬ್ಬ, ಏನ್ ಪಿಕ್ಚರ್, ಏನ್ picture! Old is gold. ಪ್ರೀತ್ಸೆ ಪ್ರೀತ್ಸೆ ಪ್ರೀತ್ಸೆ, ಕಣ್ಣು ಮುಚ್ಚಿ ನನ್ನ ಪ್ರೀತ್ಸೆ, ಮನಸ್ಸು ಬಿಚ್ಚಿ ನನ್ನ ಪ್ರೀತ್ಸೆ.
ನಿಂದ್ರಲ್ಲ ಮಗನ,
ಯಾವಲೇ ಮಂಗೆ ತುಂಬ ಮಗನ.
ಸೀದಾ ಮಾತಾಡೋಲೆ.
ಏ, ನೀವು ಉಲ್ಟಾ ಹಿಂಗ್ ಮಾತಾಡತ್ರಿ
ಏನ್ ಮಾಡಕತ್ತಿಯಲ್ಲ ಇಲ್ಲಿ?
ಕಿವ್ಯಾಗ ತೂತದವಿಲ್ಲ.
ಇದ್ದಿದ್ದಕ್ಕ ಕೇಳಾಕತ್ತೀನಿ, ಹೇಳ.
ಹಾಡಾಡಕತ್ತೀನಿ ಹಾಡ.
ದಾರಿ ಮೇಲೆ ನಿಂತು ಹಾಡು ಹಾಡಕತ್ತಿಯಲ್ಲ ಮಗನ, ಲೈಸೆನ್ಸ್ ತಗ್ಸಿ ಏನ್?
ಅಲ್ಲ, ನೀವೇ ಹುಚ್ಚರ ಆಸ್ಪತ್ರೆ ಸುಮ್ಮನೆ ಹಾಡಾಡಕ್ ಯಾವ ಮಂಗನ ಮಗ ಲೈಸೆನ್ಸ್ ತೆಗಿಸ್ತಾನ?
ಹೌದು ಮಗನ, ಈಗಿನ ಕಾಲಕ್ಕೆ ಹಾಡಕೋ ಲೈಸೆನ್ಸ್ ಬೈಕ್, ನೋಡಕೋ ಲೈಸೆನ್ಸ್ ಬೈಕ್, ಮಾತು ಹಾಡಕೋ ಲೈಸೆನ್ಸ್ ಬೈಕ್, ಯಾವ ನೋಡಕ್ಕೋ.
ಎಲ್ಲದಕ್ಕೂ ಎಲ್ಲದಕ್ಕೂ.
ಅದಕ್ಕೆ ನಾ ಬಂದಿಲ್ಲ ಮಗನ.
ಅದಂತೀನಿ ಥಂಡ್ಯಾಗ ಏನಾರು ಇದು ಹತ್ತಂದ್ರೆ ಏಸತಿ ಲೈಸೆನ್ಸ್ ತೆಗ್ಸೋದು? ಲೈಸೆನ್ಸ್ ತೆಗ್ಸಕತ್ತೀನಿ ತಡಿಪ ಅಂದ್ರೆ ಅದೇ ನಿಲ್ಲುದ ಬಿಡುದ? ಇದನ್ನೆಲ್ಲ ಕೇಳಕ how are you
ಇದೇನು ದಾರಿ ಮೇಲೆ ನಿಂತು ಹಾಡು ಹಾಡ್ತಾರಲ್ಲ, ಅವ್ರ ಮೇಲೆ ದೊಡ್ಡ ಸಾಯಬದಿನ ಮಗನ.
ಅಂತ. ನಾ ಕಟ್ಟು ಟ್ಯಾಕ್ಸ್ ಎಲ್ಲ ಹೊಯ್ಕೊಂತ ಹೊಂಟೈತಂದ್ರೆ ಹಿಂಗ್ ಸೋರ್ಕೊಂತ ಹೊಂಟೈತಿ. ಹಾಡೋರ್ ಮ್ಯಾಗೂ ಸಾಹೇಬ್ರು ಬಂದ್ರೆ
ಹೌದು ಮಗನ.
ಆತು ಹೊಟ್ಟೆಗೆ ಹಾಕೋ.
ಏ ನಿಂದ್ರೆ, ಎಲ್ಲದ ಗಲಾಟೆ?
ಸಿನಿಮಾ ಟಾಕೀಸ್ ನನ್ ಸಾಹೇಬ ಕತ್ ಬಿಡಿ ಸೇದಿದ್ದಕ್ಕೆ 50 ರೂಪಾಯಿ ದಂಡ ಕೊಡಂತನ್ರಿ.
ಅದ ಏನದು? ಲಂಚ?
ಹೊಗಿ ಮ್ಯಾಗ್ ಬಿಟ್ಟಿಲ್ಲ, ಕುರ್ಚಿ ಬಾಡ್ಯಾಗ ಬಿಟ್ಟಿನಿ. ಮ್ಯಾಗ್ ಬಿಟ್ರೆ 20 ಅಂತ, ಬುಡಕ್ ಬಿಟ್ರೆ 50 ಅಂತ. ಇದ್ಯಾವ ನ್ಯಾಯ ಸಾಹೇಬ?
ಅವ ಆಗಿದ್ದಕ್ಕ 50 ಕೇಳ ಮಗನ, ನಾ ಆಗಿದ್ದಕ್ಕ 100 ಕೇಳಕತ್ತನೇ.
ನೋಡು,
ತಗಿ ಮಗನ 100 ರೂಪಾಯಿ ದಂಡ.
ಇದು ನ್ಯಾಯ.
ಎಷ್ಟೇಪ್ಪ?
100 ತೆಗೆಯಲೆ, ಕೇಸ್ ಇಲ್ಲ ಕ್ಲೋಸ್.
ಅವನ ಬೇಸಿದ್ನಲ್ರಿ. ಅವ ಊರ್ ನುಂಗಾಕತ್ರ ಇವ ನಿಂತ ಇಡೀ ಜಿಲ್ಲಾನ ನುಂಗಾಕತ್ತಾನ ಇಲ್ಲಿ. ಕೊಡಂಗಿಲ್ಲ ಅಂದ್ರ
ದಾರಿ ಮೇಲೆ ಹಾಡು ಹಾಡಿದ್ದು ಮೊದಲನೇ ಅಪರಾಧ.
ನಾಡಿದ್ದು
ಸಿನಿಮಾ ಟಾಕೀಸ್ನಾಗ ಕುಂತ ಕಾದು ಬಿಡಿ ಸೇರಿದ್ದು ಎರಡನೇ ಅಪರಾಧ.
ಏ ಸೇದಿ ಮಗ.
ಎಲ್ಲಿ ಸಾಯಮ್ಮ ಎದುರು ಮಾತಾಡಿದ್ದು ಮೂರನೇ ಅಪರಾಧ.
ಸಂಡೆಕೊಮ್ಮೆ ನಮ್ಮ ಅಪ್ಪನ ಕರ್ಕೊಂಡು ಬೀರ್ ಕುಡಿತೀನಿ, ನೀ ಯಾವಲ್ಲೇ ನಂಗ?
ಅವ ನಿಮ್ಮಪ್ಪ ಮಗನ. ಇವು ಮೂರು ಸೇರಿ ಸ್ಟ್ರಾಂಗ್ ಕೇಸ್ ಆಗುತ್ತಾ? ನಡ್ಡಿ ಮಗನ ಪೊಲೀಸ್ ಸ್ಟೇಷನ್.
I ಯಾಕೆ ಮ್ಯಾತ್ತಗದ ಸಾಹೇಬನ ಕಾಲ ನಮ್ಮ ನೋಡು. ಅವ್ನ ಕೈ ಆಡ್ಸಿದ್ರೆ ಜಾಲಿ ಕಟ್ಟಿ ಬಡ್ಡಿ ಮೇಲೆ ಕೈ ಆಡಿಸ್ದಂಗ.
ನಾವು ಕಾಲ್ನ ಪರ್ಸ್ನಾಗ ಇಟ್ಟಿರ್ತೇವೆ ಮಗನ.
ರೊಕ್ಕಿದ್ದಪ್ಪ ಗೌಡಪ್ಪ, ಎಲ್ಲಿಟ್ರು ಚಂದ ಅನ್ಸುತ್ತೆಪ್ಪ. ರೊಕ್ಕಿಲ್ಲ ಎಲ್ಲಿ ಕೊಲೆಪ್ಪ.
ಹಾಗೆ ಮಗನ, ತೆಗೆ 100 ರೂಪಾಯಿ.
ಹಂಗನ್ಬೇಡಪ್ಪ, ನಾನೊಬ್ಬ ಅನಾಥ. ನನಗ ಅಪ್ಪ ಅಮ್ಮ ಮಮ್ಮಿ ಡ್ಯಾಡಿ ಮಾ ಬಾಪ್ ಇವ್ರವ್ರು ಯಾರು ಇಲ್ರಿ.
ಅಪ್ಪ ಅವ್ವ ಇಲ್ಲ?
ಬಾಡಿಗೆನೂ ಇಟ್ಟಿಲ್ರಿ.
ಅಪ್ಪ ಅವ್ವ ಇಲ್ಲ ಅಂದ್ರೆ ನಿನ್ನ ಖರ್ಚು ಕಮ್ಮಿ ಇರುತ್ತ. 200 ತೆಗಿ ಮಗನ.
ಇದು ಹಗ್ಗ ಕೊಟ್ಟು ಕೈ ಕಟ್ಟಿಸ್ಕೊಳೋದಂತಾರೆ ಇದಕ್ಕೆ ಏನೋ. ನಿಮ್ಮ ಅತ್ತಿ ಮಗ ಅಂತ ತಿಳ್ಕೊರಿ.
300, 400.
ನಿಮ್ ಬೆನ್ನಿಂದ ಹುಟ್ಟಿನ ಇನ್ ನಿನಗ ಹುಟ್ಟಿನಂದ್ರೆ 500 ಅಂತಾನ. 100 ಇರ್ಲಿ ಬಿಡಿಯಪ್ಪ.
ಹಾಗೆ ಮಗನ, ತೆಗೆ ತೆಗೆ.
ಅಯ್ಯೋ ಹೋತೋ ನಮ್ಮ ಹಡಗು ಹೋತ್ ನಡ್ಬೇಕಂದ್ರೆ. ಇಲ್ಲೇ ಮುಳುಗಿತ್ತ ಹಡಗ, ಇಲ್ಲೇ ಮುಳುಗಿತ್ತ. 3 ತಿಂಗಳಿಂದ ಕಾಯುತ್ತ ಬಂದ ನನ್ನ ಹಡಗ ಮುಳುಗಿತ್ತ. ಕೊಡಂತಿ ಬಿಡಂತಿ ತಾಂತಿ ನಿಂತ ಹೊಯ್ಕೊಲೇನ?
ಅವು ಮಂದ್ಯಾಗ ತೋರಿಸಿ ಕೊಡೋದಲ್ಲದೆ.
ತಿನ್ನುದ ಕರೆ ಐತಿ. ರಾಜ ರೋಸ್ ಬರ್ತೀನ್ರಿ. ಟೇಬಲ್ ಬುಡಕ್ಕೆ ಇಸ್ಕೊಂಡೆ, ಪ್ಯೂನ್ ಕೈಯಾಗ ಇಸ್ಕೊಂಡೆ, ಪಾಂಡ್ ಅಂಗಡಿ ಕೊಟ್ಟು ಹೋರಿ ಅನ್ನೆ. ಹೇಳ್ರಿ, ನಾವು ಕೊಟ್ಟೆ ಸೇರಿವ ವಸೂಲಿ ಆಗೋಮಟ್ಟ ಇಸ್ಕೊಂತೀವಿ ಬಿಂದಾಸ್.
ನಡಿ ಮಗನ ಪೊಲೀಸ್ ಸ್ಟೇಷನ್ಗೆ, ಅಲ್ಲಿ ತೋರಿಸ್ತೀನಿ ನಿನಗೆ ಬೆಂದ.
ಸಣ್ಣ ಬಾಯಿ ದೊಡ್ಡ ಮಾತು ಬಂದ್ಬಿಡ್ತು. ಸಾಹೇಬ್ರು ಹೊಟ್ಟೆಗೆ ಹಾಕೋಬೇಕು.
ಹಾ, ಮಗನ,
ತೋರ್ರಿ ಮೌನ ಬಡ ರೊಕ್ಕ ತಿಂತಾರೆ ಇವ್ರು. ಅವ್ರ ಹುಳ ಬಿಚ್ಚ ಐತಿರಿ ನಿಮ್ಮ ಅವ್ರ. ಯಪ್ಪ ದೇವ್ರ, ನೀ ಇದ್ದಿದ್ದ ಖರೆ ಆದ್ರೆ ಇನ್ನೊಮ್ಮೆ ಲಂಚ ತಗೋಬೇಕಾದ್ರೆ ಯಾವ ನಿಷೇಧಾಗಿದ್ದ ಲಾರಿ ಡ್ರೈವರ್ ಇವ್ನ ಹೆಟ್ಕೊಂಡು ಹೋಗ್ಬಿಡ್ಲಿಪ್ಪ. ಓಂ ನಮಃ ಶಿವಾಯ.
ತಗೋ ಮಗನ.
ನನ್ನ ಮಾತಂಗ ಪರಿವರ್ತನೆ ಮಾಡ್ಬಿಡ್ತೀನಿ ಮಗನ.
ನಡಿ ಸ್ಟೇಷನ್ಗೆ, ನಿನ್ನ ಪರಿವರ್ತನೆ ನಾ ಮಾಡ್ತೀನಿ ನಡಿ.
ನಿಮಗೆ ಪರಿವರ್ತನೆ ಬುಕ್ ಅವ್ರಿಗೆ ಕೊಟ್ಟಿದ್ದೀನಿ.
ಏನ ನಿನ್ ಶಾಪ ಆಗತ್ತಿ ಇಲ್ಲಿ? ಮತ್ತ ಅವನಿಗ ಹಾ ಲಂಚ ಆತೇನೆ ಬಾರ್.
ನಿಮಗಲ್ರಿ, ಸಿನಿಮಾ ಟಾಕೀಸ್ನವನಿಗೆ ಬಾಯತ್ತೀನಿ. ಹಾ, ಲಂಚ ಕಾತೇನ್ರಿ ಅವ್ನು. ಹಾ, ನಿಮ್ಮವರು ಲಂಚ ತಿನ್ನಬಾರ್ದು. ಹೊಟ್ಟಿಗೆ ಅನ್ನ ತಿನ್ನೋರು ಲಂಚ ತಿನ್ನಬಾರ್ದು. ನೀವು ತಿನ್ರಿ, ನೀವು ತಿನ್ನಕ ಹುಟ್ಟಿರ್ತೀರಿ, ಸ್ಪೆಷಲ್ ಕೇಸ್ ನಿಮ್ದು. ಆಮಾಗ ಹೆಂಗ್ ತಿಂತಾನ್ರಿ ಇವ್ರು? ಅವ್ರ ರೊಕ್ಕ ತಿಂದು ತಿಂದು ಪೈಪ್ನಾಗ ಇಟ್ನೆ, ಪೈಖಾನಾಗ ಇಟ್ನೆ. ಬೇಕಾದಾಗ ಎಡಗೈ ಯಾಕೆ ತಕ್ಕೊಂತೀರಿ ನೀವ? ಸುರಂಗ್ ಹೊಡಿತೀರಪ್ಪ.
ನಿಮ್ಮಂತವ್ರನ್ನ ಕರೆಸ್ತೇವೆ ಮಗನ ತೆಗ್ಯಾಕ.
ಚಲೋ ಮಾಡ್ತೀಯಪ್ಪ. ಹೋತ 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 ಹೋತ. ಅಯ್ಯೋ, ನಾವು ರಿಸರ್ವ್ ಬ್ಯಾಂಕಿಗೆ ಹೋತ್ ನಡಿಯ.
ಆತ ಮಗನ.
ಇನ್ನೇನು ಹೊಳ ಬರೋದು?
ಇಲ್ಲೇ ಭೇಟಿಯಾಗಿ, ಮುಂದೆಲ್ಲರ ಭೇಟಿಯಾದಿ ಬೂಟ್ಗಳ ಛಾಕ್ಸ್ ಒದ್ದು ಪೊಲೀಸ್ ಸ್ಟೇಷನ್ ಹಾಕ್ತಾರೆ. ಹುಷಾರ್.
ಹ್ಞೂ, ಹೋ ಸ್ಟಾಪ್. ನಿಮ್ಮ ಗಾಡಿ
ಲೇ ಬಿಡು ಲೇ.
ಏನ್ರಿ ಅವು ಇಂಜಿನ್ ತೂತು ಬಂದ ನಿಮಗ?
ಲೇ, ಅವು ನನ್ ಜವಳ ಮಗನ.
ಓ, ಜವಳ ತೂಸಿ ತೂಸಿ. ವಾ, ಜವಳ ಏನ್ರಿ ಇವು? ಯಾವ ದೇವ್ರಿಗೆ ಬಿಟ್ಟಾರ್ರಿ? ಎಂದ ಕಡಿತಾರ್ರಿ ನಿಮ್ಮನ್ನ?
ಲೇ, ನನ್ನ ಯಾಕೆ ಕಡಿತಾರಲ್ಲೇ?
ಹೇಮತ್ ನಮ್ಮ ಊರಾಗ ಕುರಿ ಕೋಳಿ ಬಿಟ್ರೆ ನಾವು ಇಕ್ಕಿಸ್ತೀರಿ ಅವನ್ನ.
ಅವು ಪ್ರಾಣಿಗಳ.
ಪ್ರಾಣಿಗೆ ಇಕ್ಕಿಸ್ಬೇಕು, ನಿಮ್ಗೆ ಹಂಗ ಬೀಳ್ಬೇಕೇನು?
ಯಯ್ಯ.
ನಿಮ್ಮ ಹೆಸರು ಹೇಳ್ರಿ ಸ್ವಲ್ಪ, ಲೋಕಾಯುಕ್ತರ ಜೊತೆ ಮಾತುಕತೆ ಅದ ನಮ್ಗೆ.
ನಮ್ಮ ಹೆಸರು
ಸು ಸು
ಸುಸಪ್ಪ.
ನೀವು ಯಾವಲ್ಲೇ ಬರಗಡೆ ಸಾಹೇಬ ಹೋಗಿ ಹೋಗಿ ಹೆಂಗಸರು ಗಿಡ ಹೆಸರು ಇಟ್ಕೊಂಡ್ ಬಂದಾನ. ನಮ್ಮ ಕಡೆ ಹೆಂಗಸರು ಇಡ್ತಾರೆ ಇದನ್ನ.
ನಾವು ಹೆಂಗಸರ ಥರ ಇಟ್ಕೋತೀವಿ, ಗಂಡಸರ ಥರ ಇಟ್ಕೋತೀವಿ. ಇಟ್ಕೊ ನಾವಿಂದ ಏನೋ.
ಇಟ್ಟೋರು ಇಟ್ಟೋರು, ಯಾರಾದ್ರೂ ಇಟ್ಕೋರು, ನಮಗೇನಾಗಿದೆ? ನಿಮ್ಮ ಅಪ್ಪನ ಹೆಸರು?
ಗಿಡಗಂಚಪ್ಪ.
ಕಂಟೆ ಉಂಟೇನೇನ್ರಿ ನಾವು ಸುಡುಗಾಡ್ನ ಹುಟ್ಟಿ.
ಬೇಲೆ ಹುಟ್ಟಾವ.
ನಿಮ್ಮೂರು?
ಕೈ ಮುರಿ.
ತಾಲೂಕ?
ಎಲ್ಲ ಅದೇ ತಾಲೂಕ್ನವ್ರು ನೋಡಿ.
ಚಲೋ ಜಿಲ್ಲಾ ತಾಲೂಕದವ್ರು ಅದಿರಪ್ಪ ಯಪ್ಪ. ಹಿಂಗೆ ಜಿಲ್ಲಾ ಕೇಳಿದ್ರೆ ಎಲ್ಲರೂ ಸೇರಿ ಚಂಡ ಮುರಿತಾರೆ. ಆದ್ರೂ ಕೇಳವ ನಿಮ್ ಜಿಲ್ಲಾ.
ಕೇಳ್ದವ್ರ ಬಾಯಾಗನ ಹಲ್ಲು ಮುರಿ ಮಗನ.
ನಿಮ್ದು ಆಧಾರ್ ಕಾರ್ಡ್ ಮತ್ತು ಪಾನ್ ಕಾರ್ಡ್ ಲಿಂಕ್ ಆಗಿದೆಯಾ?
ಮಾಡಿಸ್ಕೊತೀಯ?
ಅದು ಸ್ವಲ್ಪ ಅದು ಕೊಡ್ರಿ, ಅದನ್ನ ಜನ್ಮನಾಮ ಬೇಕಾಗಿತ್ತು ನಮಗೆ.
ನಮ್ಮ ಆಧಾರ್ ಕಾರ್ಡು ಅಲ್ಲಿ ಗೃಹಲಕ್ಷ್ಮಿನ ಮಾಡಿಸ್ಲಿಲ್ಲ ನೋಡು ಹಂಗ.
ಗೃಹಲಕ್ಷ್ಮಿ ಹುಚ್ಚೈತಿ. ತೆಗಿ ತೆಗಿ, ನಿಮ್ಮವನ ಹಡಗ ತೆಗಿ. ಮೊನ್ನೆ ಗೋವಾಕ್ ಹೋದ್ರೆ ಸಮುದ್ರದ ಮುಳುಗಿಲ್ಲ ನಮ್ಮ ಹಡಗ, ಇಲ್ಲಿ ಬೆಳಿಗ್ಗೆ ಘಟರದ ಮುಳುಗುತ್ತೆ ಅನ್ನೋದು. ತಾ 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 ತಾ.
ಅನುಕೂಲ ಕೊಡ್ತೀನಿ ಬಾಯ್.
ಓಹೋ, ನನ್ ರೊಕ್ಕ, ನನ್ ರೊಕ್ಕ ತಿಂದೋರು ಯಾರು?
ಸಾಕು. ನಿಂದ ರೊಕ್ಕ ಕೊಡ್ತೀನಿ.
ದ್ವಾರಾಗ ಯಾರು? ಊರವ್ರು ಎಲ್ಲಾರು ಕುಷ್ಠರೋಗ ಬಂದು ಸತ್ತ.
ಕೊಡ್ತೀನಿ ಬಾಯ್. ಅನುಕೂಲ, ನಾನು ನೀನು ಇಬ್ರು ಪ್ರೀತಿ ಮಾಡ್ತೀವಿ, ಹೌದಿಲ್ಲ?
ನಿಮ್ಮ ಮೌನ ಅದು ಏ ಸೈಡ್ ಇದು ಬಿ ಸೈಡ್ ಅಂತ ಇರ್ತಾವ.
ಸಿ ಸೈಡ್ ಒಂದ್ ಐತಿ. ಇಬ್ರು ಪ್ರೀತಿ ಮಾಡ್ತೀವಿಲ್ಲ ಅಂದ ಮೇಲೆ ಈ ರೊಕ್ಕ ನಿನ್ನ ಹತ್ರ ಇದ್ರು ಒಂದ, ನನ್ನ ಹತ್ರ ಇದ್ರು ಒಂದ.
ಆ ಮಾಡ್ತೀನಿ. ಎಷ್ಟು ಚಂದ ಬೂಚ ಬಡದ್ಲು ನೋಡ್ರಿ. ಮುಂದೆ ಮಾತಾಡಿರ್ಬಾರ್ದು ನಾನು. ಈ ರೊಕ್ಕ
ನಿನ್ನ ಹತ್ರ ಇದ್ರು ಒಂದ, ನನ್ನ ಹತ್ರ ಇದ್ರು ಒಂದ.
ಅತ್ತಂಗ್ಯಾರ, ಈ ಮಾತಿಗೆ ನೀವ ಸಾಕ್ಷಿ ಇದಿರ.
ಎಲ್ಲರೂ ಅದಾರ.
ನಾಳೆ ಹೊಳ್ತಾಳಕ್ಕಿ, ನಾ ಹೊಳದ್ರ ಕೇಳು ಮಗಲ್ಲ, ಸೀದಾ ನಿಮ್ಮ ಮನ್ಯಾಗ ಬಂದು ಕುಂದ್ರ ಮಗನ.
ಇಲ್ಲ, ಬೆಳಿಗ್ಗೆ ಬಂದು ಕೂತ್ ಬಿಡೋಣ.
ನೀವ ಸಾಕ್ಷಿ ಇದಿರಿ, ನೀವ ಬಗೆಹರಿಸ್ಬೇಕು.
ಹಾ,
ಹೋಗ್ಬಿಡ್ಲೆ, ಬೆಟ್ಟ ಭಾಳ ದಿವಸ ಆಗಿತ್ತು, ಹೊಟ್ಟೆ ಹುರುಪಾಗಿಲ್ಲ, ಸ್ವಲ್ಪ ಹುರುಪ್ ಮಾಡಲ್ಲ.
ಆಗಿತ್ತು. ಆಗಿಲ್ಲ. ಮಾಡೋಣಲ್ಲ.
ಲಾ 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 ಲಾ.
ಮುಟ್ಟಿದರೆ ಸೂಸಿ, ಮಾತಾಡಿದರೆ ಸೂಸಿ, ಕೈ ಕೈ ಸೋಕಲು ಮೈ ಜುಮ್ಮೆಂದಿತು, ಏನಿದು ಆಪತ್ತು?
ಒಬ್ರೊಬ್ರು ಎದಿಗೆ ಒದ್ದನ ಮಕ್ಕಳು ಎದಿಗೆ. ನಾ ಅಂದ್ರೆ ಏನು ತಿಳಿದಿರ್ಲಿ? ಒಂದಾನೊಂದು ಕಾಲದಲ್ಲಿ ಚುಮ್ಮರ್ ಚೀಲ ಮೊಣಕಾಲ ಮೇಲೆ ಎತ್ತಿದ 7 ಮಿಂಟ್ರಿ ಮಗ ಅದನ್ನ. ಮಕ್ಕಳೇ, ನನ್ನ ಮುಂದೆ ನಾ ಬೆಣ್ಣೆ ತಂದ್ರೆ ರೊಕ್ಕ ಕೊಡಲ್ಲ ಆ ಮಕ್ಕಳಯ್ಯ. ನಡಿ ಹೋರಿಲ್ಲ, ಕಪ್ಪಿನ ಪಡದ ಹೋರಿ.
ಏ, ಕಬ್ಬಿನ ಪಡೆದ ನೀರು ಹಾಸ್ಯಾರ ಮರ.
ತೊಗರಿ ಸಾಲ ಹೋರಿ, ತೊಗರಿ ಸಾಲದಾಗ
ಚುಚ್ಚುತ್ತಾವ.
ಚುಚ್ಚದಾಗ ಹುರುಪು ಜಾಸ್ತಿ ಆಗೋದು. ನಡಿ, ನೋಡಬಾರ್ದು ನೋಡಿರನ್ನ, ಕಾಣಬಾರ್ದು ಕಂಡಿರನ್ನ. ಹುಲ್ಲೆದ್ದು ಕಲ್ಲಿಗೆ ಬಿಡ್ತಿರನ್ನ, ಕಲ್ಲು ಪುಡಿ ಪುಡಿ ಆಯ್ತು. ನಡಿ ಅತ್ತ. ಅಲ್ಲ, ಗಂಡಸರು ಗಂಡಸರು ತಪ್ಕೊಂಡ್ರೆ ಹೆಣ್ಮಕ್ಳಿಗೆ ಮಿಲಿಟ್ರಿ ಕಳ್ಸೋದ? ಹಿಂಗಾದ್ರೆ ಹೆಂಗ ಹಣೆ ಬರ್ತದೆ ಜಗತ್ತು? ಒಳ್ಳೆ ಹೊಂಟೈತೆ ಓ ಮಾರಾಯ. ಸಾಕ್ ಬಿಡ್ರಿ ಓ ಮಾರಾಯ.
ಏ, ನಮ್ದು ನೀ ನನ್ನ ಎರಡೆಗಡೆ ಅದೇ ಅಲ್ಲಿ ಸಂಜೆ ಸರ್ಕಲ್ ರೌಂಡ್ ಹೊಡೆದು.
ಇನ್ನು ನಮ್ಮ ಊರಿಗೆ ಬಂದು ನನಗೆ ಸಲ ನೋಡಿ ಅಂತ ಅಲ್ಲಿವ.
ಏ, ಯಾರು ದೂರ ಆದ್ರೇನು? ಯಾವ ಮಾಮ ಬಂದ, ಮಾಮ ಬಂದ, ಮಾಮ ಬಂದ.
ಬಾಯಾಗ ಮೊಣಕಾಲ ತುರ್ಕೆ ಮಗನ.
ಸರಿ ಸರ್ ಸರ್ ಸರಿ ಸರ್ ಸರಿ ಸರ್ ಸರಿ ಸರ್ ಸರಿ ಸರ್ ಸರಿ ಸರ್
ನಾ ಯಾಕೆ ನಿಮ್ಮ ಮಾಮ ಅಂದ್ರೆ? ಮಾಮ ಅಂತ ಮಾಮ ಮಾಮ ಅನ್ನಕ್ಕೂ ಯೋಗ್ಯತೆ ಬೇಕು.
ಸರಿ ಸರ್ ಸರಿ ಸರ್.
ಹಾ ಹಾ, ಏನ
ಕಂಡ್ಯ ಬಂದ, ಕಂಡ್ಯ ಬಂದ.
ಚಪ್ಪಾಲಿ ಹೊಡೆದಂಗ ಮಾಡ್ತಾನ ಮಗ ಇವ. ಮೊದ್ಲಕ್ಕಿಂತ ಚಲೋ ಐತ್ ನೋಡ್ಲಿ ಅದು.
ಯಾರ್ಲಿ ಅವ್ನು? ಸರಿ ನೀವು.
ಏ ದಾರ ನಿಂತ, ಏ ಯಾವ ನೀವು?
ಏ, ಅವ ಇವ ಅನ್ಬೇಡು.
ಏ ಯಾವ ಏನೇನ್ರಿ?
ದೊಡ್ಡ ಸಾಹೇಬ್ ಅದನವ.
ನಿನಗಿರ್ಬೇಕು ಮಂಗನ, ನನಗೇನಿಲ್ಲ.
ಎಲ್ಲರಿಗೂ ಸಾಹೇಬ್ ಅದನವ.
ಎಲ್ಲರೂ ಸಾಹೇಬ. ಯಾ ಸಾಹೇಬ?
ಅಯ್ಯೋ, ಹೊಲಸ್ ಮ್ಯಾಗ ಸಾಹೇಬ್ ಅದಾನ.
ಹೊಲಸು ಸಾಹೇಬ.
ಏ ಅಪ್ಪ, ಹೊಲದ ಮೇಲೆ ಸಾಹೇಬ್ ಅದಾನ.
ಹೊಲದ ಮ್ಯಾಗ.
ಹಾ, ಈ ಹೊಲ ಇಲ್ಲಾರ್ದವ್ರು ಹೊಲ ಕೊಡ್ತಾನ, ಮನಿ ಇಲ್ಲಾರ್ದವ್ರು ಮನೆ ಕೊಡ್ತಾನ, ಹೆಂಡ್ರಿ ಇಲ್ಲಾರ್ದವ್ರು ಹೆಂಡ್ರಿ ಕೊಡ್ತಾನ, ಮಕ್ಳು ಇಲ್ಲಾರ್ದವ್ರು ಮಕ್ಳು ಕೊಡ್ತಾನ. What you want ಬುಡೇಶ್?
ಹೊಲ ಆದ್ರೆ ಹೊಲ, ಮನೆ ಇಲ್ಲದ ಮನೆ.
ಹೆಂಡ್ರಿ ಇಲ್ಲಾರ್ದವ್ರು ಹೆಂಡ್ರು, ಮಕ್ಳು ಇಲ್ಲಾರ್ದವ್ರು ಮಕ್ಳು. ಲಾಕ್
ಮರಗೊಂದು ಇದು ಹೆಂಗ್ ಕೊಡ್ತಾರ ಕೇಳ.
ನಿಮ್ ಪ್ರಕೃತಿಗೆ ಐದಲ್ ಸಾಲ್ತಾವ, ಇನ್ನೊಂದು ಎಕ್ಸ್ಟ್ರಾ 6 ತಗೋರಿ. 4 ಹೊರಕ್ ಹಾಕ, ಒಂದು ಹೊಯ್ಕೊಡಕ್ ಆಗತ್ತ, ಒಂದು ಬೆಂಕಿ ಹಚ್ಚಕ್ ಹಾಕೈತಿ. ಅಣ್ಣ ಮಾತಿನ ಮುಂದೆ ಅಂದಿದ್ನ ಹೆಂಡ್ರ ಮಕ್ಕಳು ಅಂತಂದು ಹೊಲ ಮನಿ ಓನ್ಲಿ.
ಓ, ಮಾತಿನ ಮುಂದೆ ಹೇಳಿದನ. ಈ ಮಕ್ಕಳಂದ್ರೆ ರೆಡಿಮೇಡ್ ಕೊಡ್ತಾರೋ ಏನೋ ಅವ್ರ ಹಡದ್ ಕೊಡ್ತಾರೋ?
ಅಲ್ಲಿ ಮಿಷನ್ ಐತಂತ್ರಿ ಅವ್ರು. ಈ ಕಡೆಯಿಂದ ಹಿಂಗ ಹಿಂಗೇನೋ ಹಾಕ್ತಾರಂತ್ರಿ, ಆ ಕಡೆ ಮಿಷನ್ ಇದು ಮಕ್ಳು ಬರ್ತಾವಂತ್ರಿ.
ನಾವೇನ್ ತಿಪ್ಪೆ ಹುಟ್ಟಿ ಹಣ್ಣೆ ಬೋಸಡಿಕೆ.
ಅದು ನಿಮ್ಮ ಅವ್ನ್ ಕೇಳ್ಬೇಕು, ನನ್ ಕೇಳ್ಬೇಕು.
ಅದು ಬರಬರಿನ. ನಮ್ಮ ಅವ್ವ ಬಸರಿದ್ದಾಗ ನೀ ಎಲ್ಲಿದ್ದು ಬಿಡು. ಅದು ಕರನ ಹೊಲ ಕೊಡ್ತಾರ ಅಂದಂಗ ಅಂದಂಗ ತಮಗ ಹೊಲ ಕೊಟ್ಟಿರ್ಬೋದಲ್ಲ.
ಹಂಗ ಕೊಡ್ತಾರೆ.
ಹ್ಮ್
ನಾ ಮಗ 2008ರಾಗ ಬೆನ್ನತ್ತಿದ್ದೆ.
ಹ್ಮ್
ಸಾಬ್ರ ಕೊಡ್ರಿ, ಸಾಬ್ರ ಕೊಡ್ರಿ,
ನನ್ನ ಕಡೆ ಆಗೋದಿಲ್ಲಪ್ಪ.
ಸಾಬ್ರ ಕೊಡ್ರಿ, ಅಯ್ಯ ಹೊಲ ಕೊಡ್ರಿ ಅಂತ ಅವ್ರಿಗೆ ಗಂಟು ಬಿದ್ದಿದ್ದೆ.
ಏ ಎಲ್ಲಿ ಕೊಡದ?
ಈಗ ದೊಡ್ಡ ಮನಸ್ಸು ಮಾಡಿ 3 ಎಕರೆ ಭೂಮಿ ಕೊಟ್ಟಾರ ಮಾಮ, ನಡ್ಬರ್ಕು ಕೆನಾಲ್ ಇದ್ದಿದ್ದು.
3 ಎಕರೆ? ವಾ ವಾ ವಾ, ನೀನು ರೈತ ಆದಪ್ಪ.
ಜಮೀನ್ದಾರ ನಾನು.
ಅವಾ ವಾ ವಾ, ಇನ್ನು ಮ್ಯಾಗ ಹೊಲ ಬಿತ್ತವನಿ ಚಂದ ಬಿತ್ತಲಿ. ನಿನಗೆ ಬಿತ್ತಕ್ಕಾಗಲಿಕ್ಕೆ ನನಗೆ ಹೇಳು, ನಾ ಬಿತ್ತು ಕೊಡ್ತೀನಿ.
ನಿಮ್ಮ ಏಸ್ ಹೊಲ ಅದಾವ ಹೇಳ್ರಿ.
ನೀನು ಬಿತ್ತವ ಹಂಗ
ಮತ್ತು ಬೇಡಿಕೆ ಐತ ಮಗಂದ.
ನನಗೊಂದು 3 ಎಕರೆ ಹೊಲ ಕೊಡ್ತಾರ ನಡಬರ್ಕ ಕೆನಲ್ ಹಾಕಿದ್ವಿ.
ಈ ವಯಸ್ಸಿನಾಗ ಹೊಲ ತಗೊಂಡು ತೂಕ್ಯಾ ಕರ್ತ ಬೇತೀರಿ ಮತ್ತೆ ಬುದ್ಧಿ
ವಾಪಸ್ ತಗೋ ಈ ಮಾತನ್ನ, ವಾಪಸ್ ತಗೋ.
ತಗೊಂಡು ಇನ್ನು ಎಷ್ಟ್ ಸತಿ ತಗೊಲಿ ಅದನ್ನ?
ನಾ ಮಾಡ್ಲಿಕ್ಕಂದ್ರೆ ಏನಾಯ್ತು, ಮಂದಿಗೆ ಹಚ್ಚಿ ಮಾಡಿಸ್ತೀನಿ. ಅಲ್ಲ ಕುಂತ ಹೇಳ್ತೀನಿ, ಹಿಂಗ ಮಾಡ್ರಿ ಹಿಂಗ ಯಾಕತ್ತ, ಹಿಂಗ ಮಾಡಿದ್ರೆ ಹಿಂಗ ಬರ್ತದ, ಹಿಂಗ ಆಮೇಲೆ ಹೋಗಿ ಈ ಕೆಲಸ ಮಾಡ್ತೀನಿ ನಾ.
ನಿಂದು ಕೊನೆ ಆಪ್ಷನ್ ಅದೇ ತಂದು ಗೊತ್ತೈತೆ ನನಗೆ. ಹೇಳ್ತೀನಿ ಹೇಳ್ರಿ ಸರ್, ಇವ ನಮ್ಮೂರು ಕಂಟೆ ಅಂತ ಹೇಳ್ರಿ.
ಯಾರು ಮರ್ಯಾದ ಇರ್ತಿ ಕಂಟೆ ಬೇಡ.
ಐತೇನು?
ಕಂಟೆಪ್ಪ ಗೌಡ್ರು ದೇವೇಗೌಡರು ಸಂಬಂಧಿಕರಂತೆ.
ನೀ ಯಾವ ಊರು ಗೌಡಿಕೆ ಮಾಡಿದ್ದಿ ಶಿವ?
ಹ್ಞೂ ಹಂಗಲ್ಲ ಬಂದ್ರು ನಡೀತಿಲ್ಲ ಗೌಡ್ರಿಂದ.
ಗೌಡ್ರಿಗೆ ಕುಲಕರ್ಣಿಯರ ಕಡೆ ಏನ್ ಕಡಿಮೆ ಆಗಿರ್ತೈತೆ ಅಂತ ಪುಗ್ಸಟ್ಟೆ ಹೊಲ ಕೊಡ್ತಾರ. ಏನು ಇಲ್ಲ ನನ್ನ ಮಗ, ಕುತ್ತ ಚಾಪ್ ನನ್ನ ಮಗ, ದರಿದ್ರ ನನ್ನ ಮಗ ಅನ್ಬೇಕು.
ಹಿಂಗೆ ಹೇಳಿದ್ರೆ ಕೊಡ್ತಾರ.
ಹೊಲ ಬೇಕು ಹೋದಿಲ್ಲ.
ಒಂದ್ ಕೆಲಸ ಮಾಡು, ಪೈಖಾನೆ ನೀರು ಹಾಕ್ತಾನಂತ ನೋಡ ಬೇಕಾಗಿದ್ದಲ್ಲ.
ಹೊಲ
ಅದ ಆಗ್ಲಿಕ್ಕಂದ್ರೆ ಪ್ಲಾಸ್ಟಿಕ್ ಬಾಟ್ಲಿ ಬಾರಿಸ್ತಾರಂತ, ಇಲ್ಲ ಡಬ್ಬಿ ಹೋಗಿರ್ತಲ್ಲ ಸೆರೆ ಕುಡಿದು ಕುಡ್ದು ಅದನ್ನೆಲ್ಲ ಮಾಡಿ ಮಾಡಿ ನೈಂಟಿ ಕುಡಿಸಿ ಮುಂಜಾನೆ ಮಾಡ್ದಂತ ಹೇಳು.
ಸಾಹೇಬ್ರ, ಇವ ನಮ್ಮೂರು ಕಂಟೆ ಅಂತ ಹೇಳ್ರಿ, ಊರು ಪಿಂಡ್ರಿ ಮಗ.
ಖಂಟ್ಯ ಖಂಟ್ಯ.
ಹೊಲ ಹೊಲ ಹೊಲ
ಹಚ್ಚು ಪಿಂಡ್ರಿ ಮಗನ ಅಂದ್ರು ಬೋಸಡಿ ಮಗ ಅಂದ್ರ ಮತ್ತೆ
ಇಲ್ಲ. ಅವ್ರ ಮನೆಗೆ ಇವ್ರ ಮನೆ ಮುಸುರಿ ತಿಕ್ಕಿ ತಿಕ್ಕಿ ಅವ್ರು ಉಳಿದಿದ್ದು ಬಳದಿದ್ದು ತಿಂದು ತಿಂದು ಹಂದಿ ಬಾತಂಗ ಬಾಚನ್ರಿ ನಾವು.
Beggar beggar.
ಹೌದು, ಬೆಗ್ಗಾರ್, ಇದು ಬೆಗ್ಗಾರ್ ಬರ್ತೈತಿ.
ಹೊಲ ಮಾಮ ಹೊಲ.
ಈ ನಮ್ಮನ್ನ ಅನಸ್ಕೊಂಡು ಹೊಲ ತಗೊಳ್ಳೋದು ಯಾವ ನಮ್ಮನ್ನ ನೋವು ಮಾಡೋದು? ಹಾ ಹೌದ್ರಿ, ಮೊಸರು ಸತಿ ತಿಂತೀನ್ರಿ, ಕನಕೆ ತಿಂತೀನ್ರಿ. ಹ್ಞೂ, ಕನಕೆ ತಿಂತೀನಿ, ಮೊಸರು ಕುಡಿತೀನಿ, ತಿನ್ನಾಕ ಗತಿ ಇಲ್ಲ. ಅವ್ರ ಮನೆಗೆ ಅಡ್ಡಾಡಿ.
ಇಷ್ಟೆಲ್ಲ ಮಾಡ್ತಾನ್ರಿ ಸಾಹೇಬ್ರ. ಇವ್ ನೋಡಿ, ಮನಿ ಐತಿ, ಮನಿಯಿಂದ ತಿಪ್ಪೆ ಐತಿ, ತಿಪ್ಪೆ ಕೋಳಿ ಬರ್ತಾವ.
ಹಾ, ಕೋಳಿ ಕರ್ರ ಕರ್ಕೆ ಬರ್ತಾವ.
ಆಮೇಲೆ ಇದು ಬಾಬಾ, ನೀನು ವಯಸ್ಸು ಕಳೆದಿ ಬುದ್ಧಿ ಬಳಸ್ತಿಲ್ಲ.
ಅದೇ ನಿನ್ನಿಂದ ಸ್ವಲ್ಪ ಹಿಂದೆ ಬಿದ್ದು ಸ್ವಲ್ಪ ಚೆನ್ನಾಗಿ.
ವಿಚಾರ ಮಾಡಿ, ಈಗ ನೀವು ಹೊಲ ಅಂತ ಕೊಡ್ತಾರ, ಹೊಲದಾಗ ಕಾಳು ಕಡಿ ಅಂತ ಬೆಳಿತೀಯ, ತಗೊಂಡೋಗಿ ಇಲ್ಲಿ ಸರ್ಕಲ್ ಚೆಲ್ತೀಯನು?
ಹಾ ಹಾ, ಇಲ್ಲ.
ಎಲ್ಲಿಡವ?
ಹಿತ್ತಲ್ದಾಗ, ಅಲ್ಲಿ ಮನ್ಯಾಗ.
ಹಿತ್ತಲ್ದಾಗ ಇಡ್ತೀಯನು? ಮನಿ ಐತನ್ಬೇಕ, ಹೊಲ ಮನಿ ಇದ್ದ ಮ್ಯಾಗ ದನ ಕರ ಕಟ್ಟಿರ್ತಿ.
ಹಾ, ಏ ಹಾಕ್ತಾವ.
ದನ ಕರ ಕಟ್ಟಿ ಅಂದ್ಮ್ಯಾಗ ಸಗಣಿ ಹಾಕ್ತಾವ. ಆ ಸಗಣಿ ನೀನು ನಿನ್ನ ಮಗಳು ಎದರ ಬದರ ಕುಂತ್ ತಿಂತೀರೇನು?
ಇಲ್ಲ, ತಿನ್ಸಾಮ ನೀ ಹೋಗಿ ತಿಪ್ಪೆ ಹಾಕ್ತೀವಿ.
ಎಲ್ಲಿ ಹಾಕ್ತೀರಿ? ತಿಪ್ಪೆ ತನ್ಬೇಕ, ತಿಪ್ಪೆ ಕೋಳಿ ಬರ್ತಾವ, ಕೆಬರ್ತಾವ.
ಹಾ ಹಾ, ಹೌದ. ಹಾ,
ಇಷ್ಟೆಲ್ಲದ ಸುಮ್ ಕುಂದ್ರಲೆ ಕೆಬ್ಬರ್ ನನ್ನ ಮಗನ. ಹೆಚ್ಚಿಗೆ ಮಾತಾಡಿ ನಿಮ್ಮ ಮೌನ್ ಚಪ್ಪ ಹಾಕೊಂಬಂದಿಲ್ಲ ಅಂತ ಉಳಿದಿ ನೀನ್ ನಾವು ನೀ.
ಇಲ್ಲ ನೋಡಿ, ಯಾರು ಇಸ್ಕೋ ಬಾಡಿಗೆ
ಬ್ಯಾಡ ಬಿಡು, ಕೊಡ್ರಿ ಸಾಹೇಬ್ರ, ಹೊಯ್ಕೊಂತ ಹೋಗಿ ನಾವು.
ಹೋಯ್ಕೊಂತ
ಹೊಲ
ಅನುಕೂಲ.
ಒಂದ ಮಾತ್ನಾಗ ಹೇಳ್ಬೇಕಂದ್ರಿ, ಇವ ನಾಡ್ ಪಿಂಡ್ರಿ ಮಗ ನೋಡ್ರಿ, ಏಳು ಮಿಂಡ್ರಿ.
ಹಾ, ಏನನ್ನು ಕಲಿಸ್ಯಾನು ಅನುಕೂಲ ನಿನಗ?
ಏಳು ಮಿಂಡ್ರಿ ಮಗ. ಇದ್ಯಾಕೆ ಹೇಳ್ತೀವಿ ಏಳು ಮಿಂಡ್ರಿ ಮಗ?
ಹಿಂಗ್ ಹೇಳ್ದಾಗ 7 ಎಕರೆ ಕೊಡ್ತಾರ.
ಏಳು ಮಿಂಡ್ರಿ ಮಗ ಅಂದ್ರೆ 7 ಎಕರೆ ಹೊಲ. ಒಂದ್ ಕೆಲಸ ಮಾಡಿ 14 ಮಿಂಡ್ರಿ ಮಗ ಅಂತ
ಒಟ್ಟು ಎಷ್ಟಾರ ಬೈರಿ, ಎಕರೆ ಬರ್ಲಿ ಅಂತ ನಾವು.
ನನಗೆ ಬರ್ಬೇಕಾಟ, ನಾ ಬಾರ್ಯಾಗ ಹಡಿಲಿ, ಒಟ್ಟು ರೊಕ್ಕ ಬರ್ಬೇಕು ನನಗೆ.
ಒಟ್ಟು ಹಣ ಹೋರಿ ಕಡೆ.
ಅದಾಗ ಬರ್ರಿ.
ಅಲ್ಲ, ಇವ್ರಿಗೆ ಉದ್ಧಾರ ಮಾಡ್ರಿ ಅಂತ ಕೊಡ್ರಿ.
ಹಾ ಸರ್,
ಅನುಕೂಲ, ಈ ಮುದುಕ ಹೊಲನ.
ಇವು ನಾವು ಮಿಮಿಕ್ರಿ ಅಂದ್ರೆ ನಮ್ ಕುತ್ತಿಗೆ ಬರ್ತದೆ. ತಡಿಪ, ಹೆಂಗ ಹಿಂಗಲ್ಲ.
ಎಲ್ಲದ ಯಾವ್ರೆಲ್ದಾರ ಸ್ಟೇಜ್ ಮುಂದೆ ಅದನ, ಸ್ಟೇಜ್ ಮುಂದೆ.
ಬಾಯಾಗ ಇಡ್ಲಿ, ಬಾಯಾಗ.
ಮಾಮ, ಲೆಗ್ ಪೀಸ್ ತಿಂತೀನಿ.
ಸ್ಟೇಜ್ ಮುಂದೆ ಅದನ ಪೋ.
ಈ ಮಿಮಿಕ್ರಿ ಅಂದ್ರೆ ನಮಗೂ ಬರ್ತಾನೆ ನನ್ನ ಮಗನ್ ಕೊಡ ಅಂತ ಹೇಳು.
ಸ್ಟೇಜ್ ಮುಂದೆ ಕೂತ ನೋಡು.
ಹುಂಚೆ ನೀರು ಮುಪ್ಪಾರ ಹುಳಿ ಅಂದ್ರೆ ಮೀಪಾಗುತ್ತಲ್ಲ ನನ್ನ ಮಗನ್. ನಾನು
ಇದು ಹುಚ್ಚ ವೆಂಕಟ ಅಲ್ಲಿಲ್ಲಪ್ಪ, ಅವ್ರ ತಾತ ವೆಂಕಟ ಆತಿದ್ರು.
ಸ್ಟೇಜ್ ಮುಂದೆ ಕೂತಾನ.
ಅದನ್ನ ಹೇಳ, ಹುಂಚೆ ಗಿಡ ಮುಪ್ಪ ಹುಳಿ ಮುಪ್ಪಾಗತ್ತನ.
ಇಲ್ಲ, ನಡಬರ್ಕ ಕೀಬೋರ್ಡ್ ಅದು ಐತೆ, ಕೀಬೋರ್ಡ್ ಬರ್ಸಕತ್ತಾರಲ್ಲ.
ಸಾಹೇಬ್ರ, ನೀವು ಹೊಲ ಒಂದ್ ಕೊಟ್ಟು ನೋಡ್ರಿ, ಬಿತ್ತ ಬಾರ ಬಿತ್ತಿಂದ ಅಂದ್ರ ಅವನು ಮುಂಜಾನೆ ತುಳು ಟಿಶಲ್ ಟಿಶಲ್ ಹೊಡಿದಿರ್ಬೇಕು.
ಕೀಬೋರ್ಡ್ ಅದು ಬರ್ಸ್ತಾರಲ್ಲ ಇಲ್ಲಿ.
ವಯಸ್ಸಾಗ ಹೊಡಿತಿದ್ದು, ಈಗೇನ್ ಮಾಡ್ತಾವ ಗೊತ್ತಿಲ್ಲ. ಹಾಳಾಗೋಲ್ ಕೊಡ್ರ ಕಡೆ.
ಹಂಗ ಬಿತ್ತು ನಡಬರ್ಕ ಕೆನಲ್
ನಿನ್ನ ಮಾತು ಕೇಳಬೇಕು, ಕೊಡಬಹುದು, ಆದ್ರ.
ನಾನು ನವೀನ ಕೂತ ನಾವು ನೋಡೋ ಮಾಡ.
ಹಾ, ಗೊತ್ತ ಗೊತ್ತ ಗೊತ್ತ.
ಎದ್ದು ಬರ್ತಾನ ನೋಡಿ.
ಕೆಲ್ಸ ಆತ್ ಮಾಮ, ಹಣ ಕೊಡ್ತಾರ.
ಕೆಲಸ ಅದ. ಆಯ್ತು ನಡಿ. ಎಲ್ಲಿ ಹೊಲ ತೋರ್ಸಡಿ.
ನಿಮ್ಮ ಅತ್ತಿ ಮಗ ಇದು ಕರ್ತದ ತೊಗೊಂಡು ತೋರ್ಸಕ್ಕ ಹೊಲ ಕೊಡ್ತಾನ, ಸ್ವಲ್ಪ ಹೇಳ್ತಾನ.
ಯಾಕ ಹಾ ಹೋಗು ಅಲ್ಲಿ ಬೋರ್ಡಿಂಗ್ ಅನ್ನ ಸಾಂಗ್ಲ ತಗೊಂಡು ಒಂದ್ 5 ರೂಪಾಯಿ ಕುರ್ಕುರಿ ತಗೊಂಡ್ ಬರ್ತೀನಿ.
ಅದಕ್ಕಿನ್ನ 5 ರೂಪಾಯಿ ಮಿರ್ಚಿ ಬಜ್ಜಿ ತಗೊಂಡು ನಿಮ್ಮ ಆಯ್ಕೆ ತಿನ್ಸೋದು. 50,000 ಅಂದಿದ್ದವ.
50
50,000. ಒಮ್ಮೆ ಒಮ್ಮೆ ಮಿಸ್ಟರ್ ಇಂಡಿಯಾ ನೀನು. ಅಯ್ಯೋ ನಿಮ್ಮಪ್ಪ ಗೋಲ ಹೋದ್, ನಿಮ್ಮಪ್ಪ ಸಾತ.
ಇನ್ನೂ ಸಾಯ್ತಿದ್ದಾನ, ತೋರ್ಸಿದನ್ ಹೆಂಗ ಹೇಳ್ತಾನ ನೋಡು.
ಹೌದಾ? ನಿಮ್ಮಪ್ಪ ಮರಳಿ ಬಾರೆ.
ತಗೋ ಹೋಗ. ಯಾರ ಜೋಡಿಗೆ ತ್ರಟ ಹೋಗ್ಲಿಕ್ಕೆ ಬೇಡ. ಯಾರ ಜೋಡಿಗೆ ತ್ರಟ ಹೋಗ್ಲಿಕ್ಕೆ ಬೇಡ.
ಯಾ ಸರಿ ನಡಿ. ಲಕ್ಷ ಲಕ್ಷ ಗಟ್ಲೆ ಕೊಟ್ರು ಒಂದ್ ಎಕರೆ ಹೊಲ ಸಿಗಲ್ಲ.
ರಗಡು.
50,000ಕ್ಕೆ 3 ಎಕರೆ ಮಾಮ ನಡಬರ್ಕಿ ಕೆನಾಲ್ ಇದ್ದಿದ್ದು.
ನೀನು ನಮ್ಮ ಹುಡುಗ, ಒಳ್ಳೆ ಮನುಷ್ಯ. ನಾ ಹೆಂಗದ ನಿನಗೆ ಗೊತ್ತೈತಿ.
ಊರಾಗ ಗೊತ್ತೈತಿ.
ಹಂಗಾರ ಮಾಡಿ ಸ್ವಲ್ಪ ಕಡಿಮೆ ಮಾಡ್ಸ.
ನಾವು ನೀ ಭಿಕ್ಷುಕರ ಕಾಟ ಆತು. ನನ್ ಕೈ ನಂದು ಕಮಿಷನ್ ಬಿಡ್ತೀನಂತ ಹೋಗ್ಬಿಡು.
ಹಾ
49,999 ಕೊಡು ಹೋಗ ಕಡೆ.
ಏನು ಬಿಡಿಸ್ದಂಗ ಅಲ್ಲಿ
1 ರೂಪಾಯಿ ಬಿಡಿಸಿದ್ನಲ್ಲ ಮಾಮ, 3 ಅಡಿಕೆ ಚೀಟ್ ಬರ್ತಾವ ಅದ್ರಾಗ. ಅವಕಾಶ ಮಾಡಿದಂದ್ರ.
ಕೊಡ್ತಾರಲ್ಲ ಹೊಲ.
ಹಾ ನೀ ಬಿಡು, ನಾ ಇಲ್ಲ.
ನೋಡಪ್ಪ, ಹಿಂಗಂದ ಯೋಸೋ ಮಂದಿ ತಗೊಂಡು ಹೋಗ್ಯಾರ.
ಅದು ಅವ್ರದ್ದು, ಅದು ಇದು ನಂದಲ್ಲಲ್ಲ.
ಅದು ಕಣಿಕೆ ತರಕಂತ ಇಟ್ಟಿದ್ದೆ
ಹಾ ತಾತ ಕಣಿಕೇನು ಹೊಲನ ಬಂತ ಅಲ್ಲೇ.
ನೋಡಪ್ಪ. ಬೆಲ್ಲನೂ ಹೊತ್ತಾಗ, ಬೆಲ್ಲದ ಜೊತೆ ಕಲ್ಲು ಹೊತ್ತಾಗ ಆಗ್ಬಾರ್ದು.
ನಾ ಇರ್ತೀನಲ್ಲ ನಡ್ಬರ್ಕ. ತೋರ್ಸ ತೋರ್ ತೋರ್ ಶೇರ್ ಏನು ಏ CC camera ಇಟ್ಟಾರ ಸರ್ಕಲ್ನಾಗ. ಅವ್ರ ಮಕ ಮಾಡುತ್ತಂತಂದ್ರೆ ನೆನಪಿಲ್ಲ, ಹೊಯ್ಕೊಂತ ಹೋಕೈತಿ.
ಚಾಲು ಇಲ್ಲ ಅದ. ಹ್ಞೂ ಹ್ಞೂ ಹ್ಞೂ
ಸ್ವಲ್ಪ ನೋಡ್ಬೇಡಿ. ತೋರ್ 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 ತೋರ್.
ಇಟ್ಕೊಳಕತ್ತಲ್ಲ ನಮ್ಮಪ್ಪನು ನನ್ ರೊಕ್ಕ ಹೋತಾ?
ಹುಚ್ಚಿ, ನಾನು ನೀನು ಪ್ರೀತಿ ಮಾಡ್ತೀವಿ
ಹಾ ಮಾಡ್ತೀವಿ ಹೇಳ್ತಾ.
ಅಂದಾಗ ಈ ರೊಕ್ಕ ನನ್ನ ಹತ್ರ ಇದ್ರ ಅಷ್ಟ, ನಿನ್ನ ಹತ್ರ ಇದ್ರ ಯಾಕೆ ರೊಕ್ಕ ಹಂಗೆಲ್ಲ ಸಾಕ್ಷಿ ಇದ್ರಿ ನೀವು? ನಮ್ ಗಂಡ್ಮಕ್ಳು ಹೊಳ್ಳಾಡ್ತಾರೆ, ನೀವು ಹೊಳ್ಳಾಡಂಗಿಲ್ಲ ಅಂತ ಗೊತ್ತೈತೆ ನನಗೆ.
ಯಾಕ
ಅದ್ರ ಸಂಬಂಧ ನಿಮ್ಮನ್ನ ಇಟ್ಟು ಸಾಕ್ಷಿ ಇಟ್ಟಿದ್ ನಾನು.
ಯಾಕ ಅನ್ಕೊಳ ಲೇ
ಹಂಗಾರ ಒಂದ್ ಕೆಲ್ಸ ಮಾಡು, ಈ ರೊಕ್ಕ ನೀ ತಗೋ, ಆ ರೊಕ್ಕ ನನಗ್ ಕೊಡು.
ಲಕ್ಷ್ಮಿ ಲಕ್ಷ್ಮಿ ಒಂದೇಮ, ಅದು ನೀಲಿ ಲಕ್ಷ್ಮಿ, ಇದು ಬ್ರೌನ್ ಲಕ್ಷ್ಮಿ ಅನ್ಬಾರ್ದು ಗೃಹಲಕ್ಷ್ಮಿ.
ನಿನ್ನ ಕಡೆ ವಸೂಲಿ ಮಾಡೋದು ಗೊತ್ತಲ್ಲ ನನಗೆ.
ಅಲ್ಲೇ ಇವ್ರಿಗೆಲ್ಲ ಹೊಲ ಕೊಡ್ತೀನಿ ಅಂತೇಳಿ
ಇವರಿಗೆಲ್ಲ 3-3 ಎಕರೆ ಸಿಕ್ಕೈತಿ. ಆ ಕಡೆ ಬಾಗಲಕೋಟೆ ರೋಡಿಗೆ ನಿಂದ ಮಮ್ಮ ಊರು ಬಡ್ಯಾಗ ಒಬ್ರು ಚಿಂತೆನೇ ಇಲ್ಲ. ಇಡೀ ಊರ್ ಮಂದಿ ಬಂದು ಬರೇ 17 17 17.
ಸಾಹೇಬ್ರ ಕೂಡ ಒಂದು ನಾಲ್ಕು ಮಾತಾಡ್ತೇನೆ ನಾನು.
ತಮ್ಮ ಮೂರ ಮಾತಾಡ. 15,000 ರೂಪಾಯಿ ಒಂದ್ ಮಾತು ಒಂದು ಎಕ್ಸ್ಟ್ರಾ ಒಂದ್ ಮಾತಾಡಿದಿ 10,000 ನೀನ ಕೊಡೋಕಿ.
ಸಾಹೇಬ್ರ, ನೀವು ಹೊಲ ಕೊಡೋದು ಕೊಡ್ತೀರಿ,
ಹಾ
ಎರಡ ಮೂರ್ ಅದ್ರಿ.
ಇವನ್ ಹತ್ರ ಕೊಡ್ಬೇಕು. ಬೇಕಂದ್ರ ಇವನ್ ಮ್ಯಾಗಿನ ಮ್ಯಾಗ ನಮ್ಮ ಹೊಲ ಕೊಡ್ರಿ, ನಿಂದು ಕೆಳಗಿರ್ಲಿ ನಂದು ಮ್ಯಾಗಿರ್ಲಿ. ನಾವು ಉಳಿದು ಬಿಟ್ಟಿದ್ ನೀರು ನಿನ್ ಹೊಲಕ್ಕೆ ಬರ್ತಾವಲೆ.
ಬ್ಯಾಡ ಬ್ಯಾಡ ತಗೋ, ನಮ್ದು ನೀರಾವರಿ ಐತಿ.
ಅದನ್ನ ನಡಬರ್ಕ ಕೆನಲ್ ಆದಿರ್ಬೇಕ್ರಿ.
ಅವನು ಕೆನಾಲ್ ಕೆನಾಲ್ ಅಂತ ಸಾಯಕತ್ತಾನ ಅವಾಗಿಂದ. ಒಂದ್ ಕೆಲಸ ಮಾಡ್ರಿ, ಇವ್ನಿಗೆ ಹೊಲ್ದಾಗ ಕೆನಾಲ್ ಇದ್ದಿದ್ ಕೊಡ್ಬೇಡ್ರಿ, ಕೆನಾಲ್ದಾಗ ಹೊಲ ಇದ್ದಿದ್ ಕೊಡ್ರಿ ಇವ್ನಿಗೆ.
ಹಾ, ಅಷ್ಟ ಮಾಡೋಣ.
ಆಮೇಲೆ ನನ್ನ ಹೊಲ ಫುಲ್ ಸಾಪಾಡಿರ್ಬೇಕ್ರಿ, ಸುರೂಲ್ ಆಡಿರ್ಬೇಕು ನೋಡ್ರಿ.
ಹೌದು ಹೌದು ಹೌದು. ಪಾಪ ಮುದುಕ್ ಮನುಷ್ಯ ಎಲ್ಲಿ ಕೆತ್ಕೊಂಡ್ ಕುಂದಿರ್ತಾನ್ರಿ. ಒಂದ್ ಕೆಲಸ ಮಾಡ್ರಿ, ಹೊಲ ತುಂಬಾ ಕಾಂಕ್ರೀಟ್ ಹಾಕಿ ನಾಲ್ಕು ಪಿಲ್ಲರ್ ಎಬ್ಬಿಸ್ಕೊಡ್ರಿ ಅವ್ನು.
ಟೈಲ್ಸ್ ಹಾಕ್ಸಿ ಕೊಟ್ಟು ಬಿಡೋಣ ಕೊಡು.
ಮತ್ತೇನ್ರಿ, ಟೈಲ್ಸ್ ಮಾರ್ಬಲ್
ಯಾಕ್ರೆ ಉಂಟು ಜರಿತೈತಿ.
ಬಿತ್ತಾವೆ ಎನ್ನಿ? ನಾ ಸ್ಕೇಟಿಂಗ್ ಆಡೋ ಅಂತ ಮಾಡಿದ್ನಿ.
ಸಾಹೇಬ್ರ, ಇನ್ನೊಂದು ವಿಷಯ ರೀ.
ಇನ್ನೊಂದು ಏಸ್ ಆರ್ ಮಾತದು 60,000 ನೀನ ಕೊಡ್ದಾತ್ ನೋಡು.
ಹಾ, ಇಟ್ಟ ಮಾತು.
ಸಾಹೇಬ್ರ, ಕೆಲಸ ಆಗೈತ್ರಿ.
ಅನುಕೂಲ.
ಹಾ ರೀ.
ನಾನು ಲೈಫಲ್ಲಿ ಇರ್ತೇನೆ.
Yes sir.
ಬರ್ತಾನ ಒಂದು Amitabh Bachchan, ಒಂದ್ ಚಾಯ್ ಬಾದ್ರೈ, ಒಂದ್ ಪೆಪ್ಪರ್ ಕರ್ಕೊಂಡು ಬಾಸ್ ಕಮ್ ಆನ್.
Yes sir. Yes sir. Yes sir. Bye sir. Bye sir.
ಸಾಹೇಬ್ರು ತೋರ್ಸೇ ಇಲ್ಲ ಅಲ್ಲಿ ಮಕ ಸಾಹೇಬ್ರು.
ಹಾ, ನಮಗ ತೋರಿಸಿಲ್ಲ ಅವರು, ನಿನಗೇನ್ ತೋರಿಸ್ತಾರೋ ಮುದೋಡಿ.
ಅದು ಬಿಡು, ಅಮಿತಾಬ್ ಬಚ್ಚನ್ ಜಯಬಾದ್ರಿ ಬಂದಾರಂತ ತೋರ್ಸಂಡ್ಲೆ.
ಅವ್ರು ಯಾಕೆ ಬರ್ತಾರೆ ಇಲ್ಲಿ?
ಹ್ಮ್.
ಆ ಅಮಿತಾಬ್ ಬಚ್ಚನ್ ಜೈ ಬಹಾದೂರ್ ಎಲ್ಲ ಇಲ್ಲೇ ಫ್ರಿಜ್ ನಾಗ ತಣ್ಣ ಕುಂತಿರ್ತಾನ ನೀವು.
ಹ್ಮ್.
ಬುರ್ಕ್ ಬಸವಣ್ಣ knockout, feel the punch.
O, Amitabh Bachchan ಅದು ಬೀರ್ ಅಂತಾರೇನ? ಮತ್ ಜಯಬಾದ್ರಿಗೆ?
ಬೀರನ್ನಲ್ಲ, ಅಮಿತಾಬ್ ಬಚ್ಚನ್
ಅಣ್ಣ, 22 ನಿಮಿಷ ಆತಲ್ಲ, ಬಂದ್ ಮಾಡಿ.
ಜಯಬಾದ್ರಿಗೆ
ಓಟಿ
ಇಲ್ಲ, ಕಂಟಿನ್ಯೂ ಇಲ್ಲ.
ಓ ಬಗಚೀನಿ
ಕುತ್ತ ಚಂದ.
ಬಂದ್ ಮಾಡಲ್ಲ.
ಅಂತ ಹೊಲ.